ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, janmabhoomi Bharat YouTube ಚಾನಲ್ಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಕೋರ್ತಾ ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನು ವಿರಾಜಮಾನನಾಗುತ್ತಿದ್ದಾನೆ. ಈ ಒಂದು ಖುಷಿಯ ಸಂದರ್ಭದಲ್ಲಿ ನಮ್ಮೆಲ್ಲ ಭಕ್ತಜನಕ್ಕೆ ಒಂದು ಸಂತೋಷಕರ ವಿಷಯ ಇದು. ಯಾಕೆಂದರೆ ಸಾಕಷ್ಟು ಬಲಿದಾನಗಳ ನಂತರ, ಸಾಕಷ್ಟು ದಿವಸಗಳ ನಂತರ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಜಯವನ್ನು ಭಗವಂತ ನಮಗೆ ದೊರಕಿಸಿಕೊಡ್ತಾ ಇದ್ದಾನೆ. ಅದಕ್ಕೆ ಶ್ರೀ ರಾಮಚಂದ್ರ ಪ್ರಭುವಿಗೆ ನಮ್ಮ ವಂದನೆಯನ್ನು ಸಲ್ಲಿಸುತ್ತಾ, ಇದರಲ್ಲಿ ಒಂದಷ್ಟು ಗೊಂದಲಗಳು ಏರ್ಪಡ್ತಾ ಇದೆ ಜನಗಳಲ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ. ಇದ್ರ ಬಗ್ಗೆ ಒಂದಷ್ಟು ಕೂಲಂಕುಷವಾಗಿ ಒಂದಷ್ಟು ವಿಷಯಗಳನ್ನು ಮಾತಾಡೋಣ ಅಂತ ಮನಸ್ಸಲ್ಲಿ ಬಂದಾಗ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಬಂಧುಗಳ. ಇವತ್ತೇನಾಗಿದೆ ಅಂತಂದರೆ, ರಾಜಕೀಯವನ್ನು ಮಾಡಬೇಕಾದ್ರೆ ನಾವು ಶ್ರೀ ರಾಮನ ಒಂದು ರಾಮನ ಒಂದು ಆಶೀರ್ವಾದ ಆಗಿರ್ಬೋದು, ಅವನ ಒಂದು ದೃಷ್ಟಿಕೋನ ಆಗಿರ್ಬೋದು, ಅವೆಲ್ಲವನ್ನು ಅಳವಡಿಸಿಕೊಂಡು ರಾಜಕೀಯವನ್ನು ಮಾಡಿದಾಗ ಈ ದೇಶ ಸಮೃದ್ಧಿಯಾಗಿ ಇರೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಹಿಂದೆ ನಾವು ರಾಮಾಯಣ ಮಹಾಭಾರತಗಳನ್ನು ಹೋದಾಗ ಧರ್ಮದ ಹಾದಿಯಲ್ಲಿ ನಡೆದು ಧರ್ಮಕ್ಕೆ ಜಯವನ್ನು ತಂದುಕೊಟ್ಟಂತಹ ಶ್ರೀರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಎಲ್ಲರೂ ಕೂಡ ಧರ್ಮದ ಹಾದಿಯನ್ನೇ ಹಿಡಿದು ಈ ದೇಶಕ್ಕೆ ಒಂದು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಆಗಿನ ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೂಡ ರಾಜಕೀಯ ವ್ಯವಸ್ಥೆ ನಡೀತಾ ಇದೆ. ಆದರೆ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ದೇವರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇಲ್ಲ, ಒಂದು ಒಳ್ಳೆಯ ಗುಣದಾನಗಳಿಲ್ಲ, ಅವರ ಬಗ್ಗೆ ಇಲ್ಲ ಸಲ್ಲದ ಹಾಗೆ ಮಾತಾಡ್ತಾರೆ. ಇವತ್ತು ರಾಮ ಜನ್ಮಭೂಮಿ ಓಪನ್ ಆಗ್ತಾ, ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗ್ತಾ ಇದೆ. ಅದನ್ನು ಶ್ರೀರಾಮ ರಾಮನ ಒಂದು ಏನು ಆ ನೇತೃತ್ವವನ್ನು ವಹಿಸಿರುವಂತಹ ರಾಮ janmabhoomi ಟ್ರಸ್ಟ್ ಆ ಒಂದು ಕೆಲಸವನ್ನು ಅದ್ಭುತವಾಗಿ ಮಾಡ್ತಾ ಇದೆ. ಇದನ್ನು ಅರಿವೇ ಇಲ್ಲದಂತೆ ಇದನ್ನು ಜನರ ದುಡ್ಡಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ ಅಂತ ಹೇಳುವಂಥ ಒಂದಷ್ಟು ಜನಗಳಾಗಿರ್ಬೋದು, ಜನಗಳಿಗೆ ದೇವಸ್ಥಾನ ಕಟ್ಟೋದು ಬಿಟ್ಬಿಟ್ಟು ಬೇರೆ ಏನೋ ಮಾಡ್ಬೋದಿತ್ತು, ಅದನ್ನ ಮಾಡ್ಬೋದಿತ್ತು, ಇದನ್ನ ಮಾಡ್ಬೋದಿತ್ತು ಅಂತ ಎಲ್ಲ ಒಂದಷ್ಟು ಇಲ್ಲ ಸಲ್ಲದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇವ್ರಿಗೆಲ್ಲ ನಾನು ಒಂದಷ್ಟು ಕಿವಿ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತ ಯಾವತ್ತು ಸನಾತನ ಧರ್ಮ ಇಲ್ಲಿ ಒಂದು ಬೆಳೆದು ಬಂದಿರುವಂಥದ್ದು. ಸನಾತನ ಧರ್ಮ ಇಲ್ಲಿ ಯಾವತ್ತೂ ಯಾವುದು ಅಳ್ಸೋಕ್ಕಾಗಲ್ಲ. ಇದು ಯಾವತ್ತು ಯಾವತ್ತು ಯಾರ ಕೈಲೂ ಕೂಡ ಇದನ್ನು ಅಳ್ಸೋಕ್ಕಾಗಲ್ಲ, ಇದನ್ನು ನಿರ್ನಾಮ ಮಾಡೋಕ್ಕಾಗಲ್ಲ. ಇದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಇಡೀ ಪ್ರಪಂಚವೇ ಬೇರೆ ಎಲ್ಲ ಒಂದು ಏನು ಹೇಳ್ತಾರೆ ಅದು ಪಂಗಡಗಳಲ್ಲಿ ಪಂಗಡ ಅಂತ ಹೇಳ್ಬೋದು, ಅದನ್ನು ಧರ್ಮ ಅಂತ ಹೇಳೋಕ್ಕಾಗಲ್ಲ. ವ್ಯಾಪ್ತಿ ಫುಲ್ಲು ಭಾರತ್ ಬೇರೆ ಈ ಪ್ರಪಂಚದಲ್ಲಿ ಎಲ್ಲ ಒಂದು ದೇಶಗಳಲ್ಲಿ ಬೇರೆ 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 ಒಂದಷ್ಟು ಜನರು ತುಂಬಿಕೊಂಡಿರ್ಬೇಕಾದ್ರೆ ನಮ್ಮ ಭಾರತ ಭೂಮಿಯಲ್ಲಿ ಸನಾತನ ಧರ್ಮ ಇವತ್ತೇನಾಗ್ತದೆ ಅಂತಂದರೆ ಮುಂಚೂಣಿಯಾಗಿ ಬರ್ತಾ ಇದೆ. ಅದು ಹಿಂದೆನೂ ಇತ್ತು, ಇವಾಗಲೂ ಇದೆ, ಮುಂದೆ ಯಾವಾಗಲೂ ಸದಾಕಾಲ ಇರುತ್ತೆ. ಆದರೆ ನಾವು ಇದನ್ನ ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ರಾಜಕೀಯ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ರಾಜಕೀಯ ಮಾಡ್ತಾ ಇದ್ದೀರಾ ನೀವು? ದೇವರಲ್ಲೂ ಕೂಡ ಭೇದ ಭಾವನ ನೋಡ್ತಾ ಇದ್ದೀರಾ ನೀವು. ದೇವರು ಇಲ್ಲ ಅಂತ ಬೇರೆ ಹೇಳ್ತಾ ಇದ್ದೀರಾ. ಇನ್ನು ಅರ್ಥ ಮಾಡ್ಕೊಂಡಿರೋದಾದ್ರೂ ಏನು, ನೀವು ಏನು ರಾಜಕೀಯ ಮಾಡ್ತೀರಾ? ನಿಮಗೆಲ್ಲ ಈ ಕೊನೆ ಕ್ಷಣಗಳು, ಯಾರು ಭಗವಂತನ ಬಗ್ಗೆ ಮಾತಾಡ್ತಾ ಇದ್ದೀರಾ, ಭಗವಂತ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ರಾಮ ಜನ್ಮ ಭೂಮಿಯ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದಿಲ್ಲ, ಮಾಡಬಾರ್ದಾಗಿತ್ತು, ಇದು ಯಾಕೆ ಮಾಡ್ಬೋದಿತ್ತು ಅಂತ ಮುಂದಿನ ದಿವಸಗಳಲ್ಲಿ ತಮಗೆಲ್ಲ ತಕ್ಕ ಉತ್ತರ ಭಗವಂತನೇ ಕೊಡ್ತಾನೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಧರ್ಮದ ಹಾದಿ ಯಾವತ್ತು ಧರ್ಮವ ವಿಜಯ ಆಗಿ ಉಳಿಯುತ್ತೆ ಹೊರತು ಇದನ್ನು ಅಳ್ಸೋಕ್ಕೆ ಯಾರ ಕೈಲೂ ಕೂಡ ಸಾಧ್ಯ ಇಲ್ಲ. ನಾವು ಇರುವ ಸ್ಥಳವನ್ನ, ನಾವಿರುವ ಜಾಗವನ್ನ ನಾವು ಒಂದಷ್ಟು ತಿಳ್ಕೊಬೇಕಾಗುತ್ತೆ. ಅಲ್ಪ ಸ್ವಲ್ಪ ಜ್ಞಾನ ಆದರೂ ಬೇಕಾಗುತ್ತೆ. ನಾವು ಎಲ್ಲಿದ್ದೀವಿ, ಯಾವ್ದ್ರ ಬಗ್ಗೆ ಹೋರಾಟ ಮಾಡಬೇಕು, ಯಾವ್ದ್ರ ಕಡೆ ನಡಿಬೇಕು. ಮನುಕುಲದ ಬಗ್ಗೆ ಮಾತಾಡ್ತಾರೆ, ಮಾನವೀಯತೆ ಇಲ್ಲ ಅಂತ ಹೇಳ್ತಾರೆ. ಹಂಗಾದ್ರೆ ಶ್ರೀರಾಮ ಅವನ ಆಡಳಿತದಲ್ಲಿ ಮನುಕುಲದ ಅಳಿವಾಗೋಗಿತ್ತಾ? ಅಂತ ಒಂದು ಸಬರಿ ಕಾಡಿನಲ್ಲಿ ಇದ್ದಾಗ ಅವಳ ಎಂಜಲು ಹಣ್ಣನ್ನ ತಿಂದು ಶ್ರೀರಾಮ ನಾನು ಯಾವುದು ಜಾತಿ ಭೇದ ಮಾಡಲ್ಲ ಅಂತ ತೋರಿಸ್ಕೊಟ್ಟಂತಹ ಶ್ರೀರಾಮ ಅವನು ಜಾತಿ ಭೇದ ಎಲ್ಲಿ ಮಾಡ್ದ? ಆದರೆ ಇವತ್ತು ಶ್ರೀಮಾನ್ ನರೇಂದ್ರ ಮೋದಿ ಅವರು ಅದ್ಭುತವಾದ ಕಾರ್ಯನ ಮಾಡ್ತಾರೆ, ಶ್ರೀ ಯೋಗಿ ಆದಿತ್ಯನಾಥ್ರವರು ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನು ನಾವು ಬೆಂಬಲಿಸಬೇಕು, ಅವರ ಜೊತೆ ನಡಿಬೇಕು ಇವತ್ತು. ಅದನ್ನು ಬಿಟ್ಟು ಅವ್ರಿಗೆ ಇಲ್ಲ ಸಲ್ಲದ ಮಾತಾಡೋದು, ಅವ್ರಿಗೆ ಅವೇಚ್ಛ ಶಬ್ದಗಳಿಂದ ನಿಲ್ಲಿಸೋದು, ಯಾವ ಒಂದು ಇದನ್ನ ನೀವು ಪ್ರತಿಪಾದಿಸ್ತಾ ಇದ್ದೀರಾ ನೀವು ರಾಜಕೀಯದಲ್ಲಿ ಇದ್ಕೊಂಡು? ಫಸ್ಟು ದೇವರನ್ನ ನಂಬುವುದು, ದೇವರ ನಿಟ್ಟಿನಲ್ಲಿ ನಡೆಯುವುದು. ಇವತ್ತು ಭಾರತ ಯಾವ ಮುಂಚೂಣಿಯಲ್ಲಿ ಹೋಗ್ತಾ ಇದೆ ಅಂತ ನಾವು ನೋಡ್ತಾ ಇರ್ಬೋದು. ಇವತ್ತು ಬೇರೆಲ್ಲ ದೇಶಗಳು ನಮ್ಮ ದೇಶವಾಗಿ ಗರ್ವವಾಗಿ ಮಾತಾಡ್ತಾರೆ. ಆದರೆ ಇಂಥ ಅನಿಷ್ಟ ಜನಗಳು ನಮ್ಮ ಭಾರತ ಭೂಮಿಯಲ್ಲಿ ಇತ್ಕೊಂಡು ನಮ್ಮ ಭಾರತದ ಬಗ್ಗೆ ಹೆಮ್ಮೆ ಇಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಬೇರೆ ಕಂಟ್ರಿ, ಬೇರೆ ಒಂದು ದೇಶದ ಹೆಣ್ಮಕ್ಳು ಇವತ್ತು ನಮ್ಮ ದೇಶದ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಅದರಲ್ಲಿ ಖುಷಿಯನ್ನ ಕಾಣ್ತಾ ಇದ್ದಾರೆ. ಆದರೆ ಇಲ್ಲಿರುವಂಥ ಮಹಾನ್ ಭಾವರು ಅದರ ಬಗ್ಗೆ ಅರಿವೇ ಇಲ್ಲದೆ ದಡ್ಡರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಫಸ್ಟು ನೀವೆಲ್ಲ ಧರ್ಮ ಅಂತಂದ್ರೆ ಏನು, ಸನಾತನ ಧರ್ಮ ಅಂದ್ರೆ ಏನು, ದೇವರು ಅಂದ್ರೆ ಏನು ಅಂತ ಸ್ವಲ್ಪ ತಿಳ್ಕೊಂಡು ಮಾತಾಡೋಕ್ಕೆ ನೀವು ತಿಳ್ಕೊಳ್ಳಿ ನೀವು. ಆಮೇಲೆ ರಾಜಕೀಯದ ಬಗ್ಗೆ ಇನ್ನೊಂದ್ರ ಬಗ್ಗೆ ಮಾತಾಡೋರಂತೆ. ನ್ಯಾಯವಾಗಿ ಒಂದು ಡ್ರೆಸ್ ಸೆನ್ಸ್ ಇಲ್ಲ. ದೊಡ್ಡದಾಗಿ ಮಾತಾಡ್ತಾರೆ, ಏನೇನೋ ದೊಡ್ಡ ದೊಡ್ಡ ನಾವು ಎಜುಕೇಟೆಡ್ಗಳು ಅಂತಾರೆ. ನ್ಯಾಯವಾಗಿ ಬಟ್ಟೆ ಹಾಕೊಳ್ಳೋದು ಕಲೀರಿ ಫಸ್ಟ್, ಆಮೇಲೆ ಧರ್ಮದ ಬಗ್ಗೆ ಮಾತಾಡಿ. ನೀವೆಲ್ಲ ಒಬ್ಬ ಸಂಸ್ಕಾರವನ್ನು ಕಲೀರಿ. ಭಾರತ ಭೂಮಿಯಲ್ಲಿ ಇರಬೇಕಾದ್ರೆ ಸಂಸ್ಕಾರ ಫಸ್ಟು, ಸಂಸ್ಕಾರ ಕಲಿಬೇಕಾಗುತ್ತೆ. ಯಾವ ವ್ಯಕ್ತಿಗೆ ಸಂಸ್ಕಾರ ಇಲ್ಲ ಅವನು ನಿಜವಾದ ಮನುಷ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ ಹುಟ್ಟುವುದು ದೊಡ್ಡದಲ್ಲ, ಆದರೆ ಹುಟ್ಟಾದ್ಮೇಲೆ ನಾವು ಅದರ ನಿಟ್ಟಿನಲ್ಲಿ ಹೋಗೋದು ಹೇಗೆ ಅನ್ನೋದನ್ನ ಜ್ಞಾನ ಕಲ್ತ್ಕೋಬೇಕು. ಒಂದು ಪಕ್ಷಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಭಗವಂತ ಯಾವ ರೀತಿ ಅವನ ಸೃಷ್ಟಿ ಮಾಡ್ತಾನೆ ಅದೇ ರೀತಿ ಅವು ಕೊನೆವರೆಗೂ ಜೀವಿತಾವಧಿಯಲ್ಲಿ ತಮ್ಮ ಶ್ರೇಷ್ಠ ವ್ಯಕ್ತಿತ್ವಗಳನ್ನು ತೋರಿಸ್ತಾ ಇದೆ. ಇವತ್ತು ನಾವು ಪ್ರಾಣಿ ಪಕ್ಷಿಗಳಲ್ಲಿ ನೋಡ್ಬೋದು. ಆದರೆ ಈ ಮನುಷ್ಯ ಮನುಕುಲದಲ್ಲಿ ಏನಾಗ್ತದೆ ಅಂತಂದರೆ, ನಾವೇ ನಾವೇ ದೊಡ್ಡವರು, ನಮಗಿಂತ ಗೊತ್ತಿಲ್ಲ, ನಮಗಿಂತ ಯಾರು ಗೊತ್ತಿಲ್ಲ, ಇಲ್ಲಿ ನಾವೇ ದೊಡ್ಡವರು ಅನ್ನೋ ಒಂದು ಅಹಂಕಾರ ಭಾವ ಇವತ್ತು ಯಥೇಚ್ಛವಾಗಿ ಇಲ್ದೆ ಇದನ್ನೆಲ್ಲ ಕಮ್ಮಿ ಮಾಡ್ಕೋಬೇಕು. ಯಾಕಂದರೆ ಬೇರೆ ದೇಶಗಳ ಜನಗಳು ಬಂದು ನಮ್ಮ ಸನಾತನ ಧರ್ಮದ ಬಗ್ಗೆ, ಸಂಸ್ಕೃತಿಗಳ ಬಗ್ಗೆ ತಮಗೆ ಪಾಠ ಹೇಳುವಂಥ ಟೈಮು ಜಾಸ್ತಿ ದಿವಸ ಏನು ಉಳಿದಿಲ್ಲ. ಇಲ್ಲೇ ಇತ್ಕೊಂಡು ಬೇರೆಲ್ಲ ಮಾತಾಡ್ತೀರಾ ನೀವು. ಇವಾಗ ನ್ಯೂ ಇಯರ್ ಬರ್ತಾ ಇದೆ, ಅದಕ್ಕೆ ಏನೆಲ್ಲ ಸಂಭ್ರಮಾಚರಣೆಗಳನ್ನ ನೀವು ಮಾಡ್ತೀರಾ ಅಂತ ನಾವು ಇವತ್ತು ನೋಡ್ಬೋದು ಕಣ್ಣಲ್ಲಿ. ಇದ ನಮ್ಮ ಭಾರತ ಭೂಮಿ. ನಮ್ಮ ಭಾರತ ಭೂಮಿಯಲ್ಲಿ ಯಾವತ್ತು ಸನಾತನ ಧರ್ಮದಲ್ಲಿ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಒಂದು ಪುಣ್ಯದ ಕೆಲಸಗಳಾಗಿರ್ಬೋದು, ದಾನ ಧರ್ಮ ಆಗೋದು, ಇವೆಲ್ಲ ನಮ್ಮ ಸಂಸ್ಕೃತಿಯಲ್ಲಿ ಬರ್ತವೆ. ಯಾರೋ ಮಾಡಿದಂಥ ದಿಕ್ಕು ದೆಸೆ ಇಲ್ಲದಂಥ ಅಜ್ಞಾನಿಗಳು ಮಾಡಿದಂಥ ಒಂದಷ್ಟು ಅವೆಲ್ಲ ರೂಢಿಸ್ಕೊಂಡು ನಾವೇನೋ ಗ್ರೇಟ್ ಗ್ರೇಟ್ ಅಂತ, ಯಾವ ಗ್ರೇಟು ನೀವು? ಫಸ್ಟು ತಮ್ಮನ್ನು ತಾವು ಅರಿಯುವುದಕ್ಕೆ ಪ್ರಯತ್ನ ಮಾಡಿ, ಆಮೇಲೆ ಬೇರೆಲ್ಲ ಮಾತಾಡೋರಂತೆ ನೀವೆಲ್ಲ. ಬಂಧುಗಳೇ, ರಾಮ janmabhoomi ನಮಗೆಲ್ಲರಿಗೂ ಶ್ರೀರಾಮ ಬಂದು ಅಲ್ಲಿ ನೆಲೆಸ್ತಾ ಇದ್ದಾನೆ. ನಾವೆಲ್ಲ ಭಾಗ್ಯವಂತರು. ನಮ್ಮೆಲ್ಲ ಪೂರ್ವಜರ ಬಲಿದಾನಗಳ ಒಂದು ಆ ಒಂದು ಇದಕ್ಕೆ ಭಗವಂತ ಒಲಿದು ನಮಗೆ ಈ ರಾಮ janmabhoomiಯಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಿಸ್ಕೊಡ್ತಾ ಇದ್ದಾನೆ. ನಾವೆಲ್ಲ ಅದಕ್ಕೆ ನೋಡಿ ನಾವು ನಮ್ಮ ಈ ಕಣ್ಣುಗಳಲ್ಲಿ ನಾವು ಪುನೀತರಾಗಬೇಕು, ಭಗವಂತನಿಗೆ ಧನ್ಯವಾದವನ್ನು ಅರ್ಪಿಸ್ಬೇಕು. ನಮಗೆ ನಮ್ಮ ಧರ್ಮಕ್ಕೆ ಜಯವನ್ನು ಕೊಡ್ತಾ ಇದ್ದಾನೆ. ಮತ್ತೆ ಒಳ್ಳೆ ಆಡಳಿತವನ್ನು ಕೊಡೋಕ್ಕೆ ಒಬ್ಬ ಮುಖ್ಯ ಒಂದು ಅದೃಷ್ಟಶಾಲಿಗಳೇ ಆಗಿರ್ಬೋದು ನಾವು. ಯಾಕೆ ಅಂತಂದರೆ ಅಂಥ ಒಂದು ಪುಣ್ಯಾತ್ಮ ನರೇಂದ್ರ ಮೋದಿಯವರು ನಮ್ಮ ಭಾರತದ ಚುಕ್ಕಾಣಿ ಹಿಡಿದಿದ್ದಾರೆ. ಯೋಗಿ ಆದಿತ್ಯನಾಥ್ ಅಂತವರು ಉತ್ತರ ಪ್ರದೇಶದ ಚುಕ್ಕಾಣಿ ಹಿಡಿದಿದ್ದಾರೆ. ಆ ಒಂದು ಅವರ ಒಂದು ಆಶೀರ್ವಾದದಲ್ಲಿ ನಾವು ಮುಂದೆ ನಡಿಬೇಕು. ನಮ್ಮ ಭಾರತ ದೇಶ ಮುಂದೆ ವಿಶ್ವಗುರು ಆಗೋದ್ರಲ್ಲಿ ಯಾವುದೇ ಒಂದು ಸಂದೇಹವೇ ಇಲ್ಲ. ಯಾಕೆ ಅಂತಂದರೆ ಎಲ್ಲ ದೇಶವೂ ಒಪ್ಕೊಂಡಿದೆ, ಇಲ್ಲಿ ಯಾವತ್ತೂ ಮೋಸ ಇಲ್ಲ, ಒಂದು ಕಪಟ ಇಲ್ಲ. ಯಾಕೆಂದ್ರೆ ಅವರಲ್ಲಿ ತಮ್ಮ ಜೀವನವನ್ನೇ ಸಮಾಜಕ್ಕಾಗಿ ಮುಡುಪು ಇಟ್ಟು ಅವರು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇಡೀ ದೇಶವೇ ಸೆಲ್ಯೂಟ್ ಹೊಡಿತದೆ. ಆದರೆ ನಮ್ಮಲ್ಲಿ ಈ ಭಾರತ ಭೂಮಿಯಲ್ಲಿ ಇತ್ಕೊಂಡು ಈ ಭಾರತ ಭೂಮಿಯ ಮಣ್ಣಲ್ಲಿ ಅನ್ನ ತಿಂದು ನೀರು ಕುಡಿದು ಇವತ್ತು ಭಾರತ ಭೂಮಿಯಲ್ಲಿ ಯಾವ ವ್ಯಕ್ತಿಗೆ ಗೌರವ ಸಲ್ಲಿಸಬೇಕು ಅನ್ನೋದೇ ಒಂದು ಅಜ್ಞಾನದಿಂದ ಬದುಕ್ತಾ ಇದ್ದೀರಿ ನೀವು. ಮುಂದೆ ಇದಕ್ಕೆಲ್ಲ ಭಗವಂತ ಸರಿಯಾದ ಪಾಠವನ್ನು ಕಲಿಸ್ತಾನೆ ಅಂತ ಹೇಳ್ತಾ, ತಾವೆಲ್ಲರೂ ನರೇಂದ್ರ ಮೋದಿ ಅವರಿಗೆ ಮತ್ತು ಯೋಗಿ ಆದಿತ್ಯನಾಥ್ ಅವರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಮುಂದೆ ನಮ್ಮ ಭಾರತ ಭೂಮಿಯನ್ನ ಅಭಿವೃದ್ಧಿಯ ಹಾದಿಯಲ್ಲಿ ನಾವು ತೆಗೆದುಕೊಂಡು ಹೋಗ್ಬೇಕು. ಹಾಗಾಗಿ ಅವರಿಗೆ ಸಪೋರ್ಟನ್ನ ಮಾಡ್ತಾ ನಮ್ಮ ಶ್ರೀರಾಮನ janmabhoomiಯನ್ನ ನಾವು ನೀವೆಲ್ಲ ಸೇರಿ ಇನ್ನೊಂದಷ್ಟು ಜೀರ್ಣೋದ್ಧಾರ ಮಾಡೋಣ. ನಮ್ಮ ಕೈಲಾದಷ್ಟು ಸಹ ಧನ ಸಹಾಯನ ಮಾಡೋಣ. ನಮ್ಮ ಶ್ರೀರಾಮ ನೆಲೆಸಿ ನಮ್ಮ ಭಾರತ ಭೂಮಿಗೆ ಒಂದು ಆಶೀರ್ವಾದನ ಮಾಡಿ ಎಲ್ಲ ನಮ್ಮ ಕೃಷಿ ಬಂಧುಗಳಾಗಿರ್ಬೋದು, ಸೈನಿಕರಿಗಾಗಿರ್ಬೋದು, ಎಲ್ಲ ಒಂದು ಮನುಕುಲಕ್ಕೆ ಒಳ್ಳೇದಾಗ್ಲಿ ಇನ್ಮೇಲೆ ಅಂತ ಭಗವಂತನಲ್ಲಿ ಕೇಳ್ಕೊತಾ, ಈ ಒಂದು ವಿಡಿಯೋದಲ್ಲಿ ಯಾವುದೋ ಒಂದು ತಪ್ಪಾದ ಸಂದೇಶ ಆಗಿರ್ಬೋದು, ನನ್ನ ವಾಕ್ಯದಲ್ಲಿ ತಪ್ಪಾಗಿ ಮಾತಾಡಿರ್ಬೋದು, ಅದಕ್ಕಾಗಿ ಕ್ಷಮೆಯನ್ನು ಕೇಳ್ತಾ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಂಧುಗಳೇ, ಲೈಕ್ ಮಾಡಿ ಅಂತ ಹೇಳ್ತಾ ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ನನಗೆ ಕಳಿಸಿ ಅಂತ ಹೇಳ್ತಾ ನನ್ನ ಒಂದೆರಡು ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ.